ಹಾಡು ಹಾಡುವವನದು, ಹಾಡು ಮಾಡುವವನದಲ್ಲ, ಹಾಡುವವನದು. ಮೂಡಿ ಬಂದ ಕವಿಯ ಭಾವ ಕೀಡು ಮಾಡಿ ತನ್ನ ಸರವ ನಾಡ ನಾಡಿಯಲ್ಲಿ ಹರುಷ ಕೋಡಿಗೈವ ತೆರೆದಿಗೈವ ಮೋಡಿ ಯಾರದು? ಹಾಡುವವ. ಮುಂದಿನ ಬೇಂದ್ರೆಯವರ ಹಾಡು ಕೇಳೋಣ. ನನಗೆ ಆತಂಕ, ಹಲವಾರು ಹಾಡುಗಳಿವೆ ಹಾಡುವುದಕ್ಕೆ, ಕಿನ್ನರಿಯರೆಲ್ಲ ಇಲ್ಲಿದ್ದಾರೆ. ಒಂದು ಹಾಡನ್ನ ಕೇಳಿಸದೆ ಬಿಟ್ರೂ ನನಗೆ ಲೋಪ ಆಗೋಗ್ಬಿಡತ್ತೆ ಅಂತ ಭಯ ಆಗ್ತದೆ. ಅದರಿಂದಾಗಿ ನಾನು ಹೆಚ್ಚು ಮಾತಾಡೋದಿಲ್ಲ. ಒಂದೇ ಮಾತು ಹೇಳ್ತೀನಿ. ಕಬ್ಬಿನ ಜಲ್ಲೆ ಸಿಕ್ಕಿದಾಗ ಅದನ್ನ ಅಗಿದು ರಸ ಹೀರುವವನು ರಸಿಕ. ಕುವೆಂಪು ಬರೆದ ಮಾತಿದು. ಕಬ್ಬಿನ ಜಲ್ಲೆ ಸಿಕ್ಕಾಗ ಅದನ್ನು ಅಗಿದು ರಸ ಹೀರುವವನು ರಸಿಕ, ಆ ರಸವನ್ನ ಕಾಯಿಸಿ ಕುದಿಸಿ ಬೆಲ್ಲ ಮಾಡುವವನು ಕೃಷಿಕ, ಎಮ್ಮೆ ಒಡೆಯಕ್ಕೊಂದು ಕೋಲ್ ಸಿಕ್ತು ಅನ್ನೋನು ಲೌಕಿಕ. ಮುಂದಿನ ಹಾಡು ಕೇಳೋಣ. ಕನ್ನಡ ಸಾಹಿತ್ಯ ಜಗತ್ತಿನ ಎರಡು ಕವಿ ಶಿಖರಗಳು, ಒಂದು ಕುವೆಂಪು, ಒಂದು ಬೇಂದ್ರೆ. ಬೇಂದ್ರೆಯವರ ಮೂಡಲ ಮನೆಯ ಮುತ್ತಿನ ನೀರಿನ ಎರಕಾವ ಹೊಯ್ದ ಈ ಹಾಡನ್ನು ಸುನೀತಾ ವಿಜಯ ಭಾಸ್ಕರ್ ರಾಗ ಸಂಯೋಜನೆ ಮಾಡಿದ್ದಾರೆ. ಮೂಲ ಗಾಯಕಿ ಎಸ್ ಜಾನಕಿ. ಈ ಹಾಡು ಸಂಯೋಜನೆಗೊಂಡು 50 ವರ್ಷ ಆಗಿರ್ಬೇಕಲ್ವಾ? 50 ವರ್ಷ ಆಗಿದೆ, 50 ವರ್ಷ ಆಗಿದೆ. ಎಂಥ ಅದ್ಭುತವಾದ ಹಾಡು ಅಂದ್ರೆ, ಈ ಹಾಡನ್ನು ಹಾಡದೆ ನಾವು ಯಾವ ಭಾವಧಾರೆಯನ್ನು ಮಾಡಿಲ್ಲ. ಮತ್ತು ಈ ಹಾಡನ್ನ ಸುನೀತಾ ಅಲ್ಲದೆ ಬೇರೆ ಯಾರು ಹಾಡಿಲ್ಲ. ಅಂಥದ್ದೊಂದು ಅದ್ಭುತವಾದ ಹಾಡು ಬೇಂದ್ರೆಯವರ ಮೂಡಲ ಮನೆಯ ಮುತ್ತಿನ ನೀರಿನ ಎರಕ ಹೊಯ್ದ. ಎಲೆಗಳ ಮೇಲೆ ಹೂಗಳ ಒಳಗೆ ಅಮೃತದ ಬಿಂದು ಅಂತೆ. ಇಬ್ಬನಿ ಹನಿ ಅಲ್ಲ, ಅಮೃತದ ಬಿಂದು. ಯಾರಿರಿಸಿದರು ಮುಗಿಲಿನ ಮೇಲಿಂದ ಇಲ್ಲಿಗೆ ಸಂದು ಅಂತಾರೆ ಬೇಂದ್ರೆ. ಕೇಳೋಣ ಸುನೀತಾ ದನಿಯ.
ಮೂಡಲ ಮನೆಯ ಮುತ್ತಿನ ನೀರಿನ, ಮೂಡಲ ಮನೆಯ ಮುತ್ತಿನ ನೀರಿನ ಎರಕಾವ ಹೊಯ್ದ ನುಣ್ಣನೆ ಎರಕಾವ ಹೊಯ್ದ. ಬಾಗಿಲ ತೆರೆದು ಬೆಳಕು ಹರಿದು, ಬಾಗಿಲ ತೆರೆದು ಬೆಳಕು ಹರಿದು ಜಗವೆಲ್ಲ ಕೈದ ದೇವನು, ಜಗವೆಲ್ಲ ಕೈದ. ಮೂಡಲ ಮನೆಯ ಮುತ್ತಿನ ನೀರಿನ ಎರಕಾವ ಹೊಯ್ದ ನುಣ್ಣನೆ ಎರಕಾವ ಹೊಯ್ದ. ಎಲೆಗಳ ಮೇಲೆ ಹೂಗಳ ಒಳಗೆ ಅಮೃತದ ಬಿಂದು. ಎಲೆಗಳ ಮೇಲೆ ಹೂಗಳ ಒಳಗೆ ಅಮೃತದ ಬಿಂದು, ಕನ್ನಡವು ಅಮೃತದ ಬಿಂದು. ಯಾರಿರಿಸಿಹನು ಮುಗಿಲಿನ ಮೇಲಿಂದ ಇಲ್ಲಿಗೆ ಇದ ತಂದು, ಈಗ ಇಲ್ಲಿಗೆ ಇದ ತಂದು. ಮೂಡಲ ಮನೆಯ ಮುತ್ತಿನ ನೀರಿನ ಎರಕಾವ ಹೊಯ್ದ ನುಣ್ಣನೆ ಎರಕಾವ ಹೊಯ್ದ. ಗಿಡಗಂಟೆಗಳ ಕೊರಳೊಳಗಿಂದ ಹಕ್ಕಿಗಳ ಗಿಡಗಂಟೆಗಳ ಕೊರಳೊಳಗಿಂದ ಹಕ್ಕಿಗಳ ಹಾಡು ಹೊರಟಿತು, ಹಕ್ಕಿಗಳ ಹಾಡು. ಗಂಧರ್ವರ ಸೀಮೆಯಾಯಿತು ಕಾಡಿನ ನಾಡು, ಕ್ಷಣಗಳು ಕಾಡಿನ ನಾಡು. ಮೂಡಲ ಮನೆಯ ಮುತ್ತಿನ ನೀರಿನ ಎರಕಾವ ಹೊಯ್ದ, ನುಣ್ಣನೆ ಎರಕಾವ ಹೊಯ್ದ. ಬಾಗಿಲ ತೆರೆದು ಬೆಳಕು ಹರಿದು ಜಗವೆಲ್ಲ ತೊಯ್ದ, ದೇವರು ಜಗವೆಲ್ಲ ತೊಯ್ದ. ಮೂಡಲ ಮನೆಯ ಮುತ್ತಿನ ನೀರಿನ ಎರಕಾವ ಹೊಯ್ದ, ನುಣ್ಣನೆ ಎರಕಾವ ಹೊಯ್ದ.
ಹಲೋ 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 ಸುನೀತಾ, ಒಂದು ನಿಮಿಷ.
ಸರ್.
ನಾನು ಸುನೀತಾ ಹಾಡುವಾಗ ನೀವು ಕೂತಿದ್ರಲ್ಲ, ಇದೇನಿದು ಬಳಕೆಗಾರರ ಸಂಘದ ಜನರಲ್ ಬಾಡಿ ಮೀಟಿಂಗ್ ಅಲ್ಲಿ ಕೂತವ್ರಲ್ಲ ಜನ ಎಲ್ಲ ಅಂತ. ಸದ್ಯ ಒಂದ್ಸಲ ಜೋರಾಗಿ ಚಪ್ಪಾಳೆ ಹೊಡೀರಿ ಸಂತೋಷ. ಯಾತಕ್ಕೆ ಅಂದ್ರೆ ಸುನೀತಾ, ನಾನು ಮುಂಚೆ ನಿಮಿಷ ಇಲ್ಲ ನಿಂತ್ಕೊಂಬ ಅಂತ ಹೇಳ್ದೆ. ಯಾಕೆ ಅಂದ್ರೆ ಎಲೆಗಳ ಮೇಲೆ ಹೂಗಳ ಒಳಗೆ ಅಮೃತದ ಬಿಂದು, ಆ ಸಾಲಿನ ಕೊನೆಯಲ್ಲಿರುವ ಆ ಮೃದುವಾದ ಪಲುಕು ಯಾರ ಕಿವಿಯಿಂದಲೂ ಜಾರಿ ಹೋಗಬಾರ್ದು.
ಅಲ್ಲ, ರೋಡ್ ಸೈಡ್ ಬಾ.
ಒಂದು ಮಾತಿದೆ, ಕಣ್ಣು ತೆರೆದರೆ ಸಾಲದು, ನೋಡುವುದನ್ನು ಕಲಿಯಬೇಕು.
ಕಾಂಪೌಂಡ್ ಸೈಡ್.
ಕಣ್ಣು ತೆಗೆದ್ಬಿಟ್ರೆ ಜಗತ್ತಲ್ಲಿ ಏನೇನೋ ಕಾಣಿಸ್ಬಿಡುತ್ತೆ. But you have got to see.
ಬಂದೇನಲ್ಲೇ.
You have got to decide what to see. ನೀವೇನ್ ನೋಡಬೇಕು ಅಂತ ನೀವೇ ಡಿಸೈಡ್ ಮಾಡಬೇಕು. ಹಾಗೆ ಕಿವಿ ತೆರೆದರೆ ಸಾಲದು, ಕೇಳುವುದನ್ನು ಕಲಿಯಬೇಕು. ಎಷ್ಟೋ ಸಲ ಈ ಗದ್ದಲದಲ್ಲೋ ಅಥವಾ ನಮ್ಮ ಯಾವ್ಯಾವುದೋ ಚಿಂತೆಗಳಲ್ಲೋ ಕೆಲವು ಬಹಳ ಮೃದುವಾದ ದನಿಗಳು ಕಿವಿಯಿಂದ ಜಾರಿ ಹೋಗ್ತವೆ. ಅದು ಜಾರಿ ಹೋಗಬಾರ್ದು ಅಂತ ಸುನೀತಾ ನಾನು ಮತ್ತೆ ಕೇಳ್ತಾ ಇದ್ದೀನಿ. ಎಲೆಗಳ ಮೇಲೆ ಹೂಗಳ ಒಳಗೆ ಅಮೃತದ ಬಿಂದು, ಅದೊಂದು 4 ಸಾಲ ಹಾಡು.
ಸರಿಯಾಗಿ ಕೇಳಿಸ್ಕೊಳ್ಳಿ.
ಎಲೆಗಳ ಮೇಲೆ ಹೂಗಳ ಒಳಗೆ ಅಮೃತದ ಬಿಂದು. ಎಲೆಗಳ ಮೇಲೆ ಹೂಗಳ ಒಳಗೆ ಅಮೃತದ ಬಿಂದು. ಕಂಡವು ಅಮೃತದ ಬಿಂದು.
ಕೇಳಿಸ್ಕೊಂಡ್ರಲ್ವಾ?